ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಜಿ ಎನ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ಕು ಅನುಕಂಪದ ಆಧಾರದ ನೌಕರಿ. ಇದರಲ್ಲಿ ಮುಖ್ಯವಾಗಿ ಹೆಂಡತಿಗೆ ಏನು ಹಕ್ಕಿರುತ್ತೆ, ಯಾವ ರೀತಿ ಚೇಂಜ್ ಆಗುತ್ತೆ ಕಾನೂನು ಮದುವೆ ಆದವ್ರಿಗೆ, ಮದುವೆ ಆಗದೇ ಇದ್ದವ್ರಿಗೆ ಅನ್ನೋದನ್ನು ನೋಡೋಣ ಬನ್ನಿ. ಸರ್ಕಾರಿ ನೌಕರಿಯಲ್ಲಿದ್ದ ನನ್ನ ಪತಿ ತೀರಿ ಹೋಗಿ ಮೂರು ತಿಂಗಳಾಗಿವೆ. ಆದರೆ ನನಗೆ ಅನುಕಂಪದ ನೌಕರಿ ಮತ್ತು ಇತರ ಸೌಲಭ್ಯಗಳನ್ನು ಕೊಡಬಾರದೆಂದು ನನ್ನ ಪತಿಯ ತಂದೆ ಕೋರ್ಟ್ನಿಂದ ನೋಟಿಸ್ ಕಳಿಸಿದ್ದಾರೆ. ನನ್ನ ಮೈದುನನ ಕುಮ್ಮಕ್ಕಿನಿಂದ ನನ್ನ ಮಾವನವರು ಈ ರೀತಿ ಮಾಡುತ್ತಿದ್ದಾರೆ. ಇದರಿಂದ ನನ್ನ ಅನುಕಂಪದ ನೌಕರಿಗೆ ತೊಂದರೆ ಆಗುತ್ತದೆಯೇ? ನನಗೆ ಆರು ವರ್ಷದ ಹೆಣ್ಣು ಮಗಳಿದ್ದು ಅವಳನ್ನು ಸಾಕಲು ನೌಕರಿಯ ಅವಶ್ಯಕತೆ ಇದೆ. ದಯವಿಟ್ಟು ನನ್ನ ಸಮಸ್ಯೆಗೆ ಪರಿಹಾರ ತಿಳಿಸಿ ಅಂತ ಒಬ್ಬರು ಕೇಳ್ತಾರೆ. ಈಗಾಗಲೇ ಅನುಕಂಪ ನೌಕರಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಯಾರಿಗೆ ಸಿಗುತ್ತೆ ಮದುವೆ ಆದಮೇಲೆ, ಮದುವೆ ಆಗದೇ ಇದ್ರೆ ಹೆಂಗೆ ಸಿಗುತ್ತೆ, ತಾಯಿ ಪಾತ್ರ ಏನು, ತಾಯಿ ಹೇಳೋದು ಹೆಂಗೆ ಫೈನಲ್ ಆಗುತ್ತೆ ಅನ್ನೋದನ್ನೆಲ್ಲ ಡೀಪಾಗಿ ಮಾಡಿದ್ದೀನಿ. ಇದರಲ್ಲಿ ಕೇಳ್ತಿರೋದು ಮದುವೆ ಆಗಿದೆ, ಮಗು ಇದೆ, ಅನುಕಂಪದ ನೌಕರಿ ಯಾರಿಗೆ ಸಿಗುತ್ತೆ ಅಂತ ಕೇಳ್ತಿದ್ದಾರೆ. ನೋಡೋಣ ಬನ್ನಿ. ನಿಮ್ಮ ಪತಿಯ ತಂದೆ, ಮೈದುನ, ನಾದಿನಿ ಮೊದಲಾದ ನಿಯಮಾನುಸಾರ ನಿಮ್ಮ ಕುಟುಂಬದ ಸದಸ್ಯರೆಲ್ಲ. ಮದುವೆ ಆದಮೇಲೆ ಕುಟುಂಬದ ಸದಸ್ಯರು ಇವರು ಆಗೋದಿಲ್ಲ. ಮದುವೆ ಆದಮೇಲೆ ಹೆಂಡತಿ, ತಪ್ಪಿದರೆ ಮಗಳ ಮಕ್ ಮಕ್ಕಳು, ಇಷ್ಟು ಮಾತ್ರ ಸಂಸಾರದಲ್ಲಿ ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳರ ಕರ್ನಾಟಕ ಸರ್ಕಾರಿ ಅನುಕಂಪದ ನೇಮಕಾತಿ ನಿಯಮಾವಳಿಯ ಮೂರರ ಪ್ರಕಾರ ಅನುಕಂಪದ ಹುದ್ದೆಗೆ ನೀವೊಬ್ಬರೇ ಅರ್ಹರು. ಅಂದರೆ ಮದುವೆ ಆಗಿರೋದ್ರಿಂದ ಹೆಂಡತಿ ಮಾತ್ರ ಅರ್ಹರು. ಮಾವ ಮೈದುನ ಹಸ್ತಕ್ಷೇಪ ಮಾಡಲು ಯಾವ ಹಕ್ಕು ಇರುವುದಿಲ್ಲ. ಕೋರ್ಟಿನ ನೋಟಿಸ್ಗೆ ಭಯಪಡದೆ ಉತ್ತರ ಕೊಡಿ. ನೇರವಾಗಿ ಸಕ್ಷಮ ನೇಮಕಾತಿ ಪ್ರಾಧಿಕಾರಕ್ಕೆ ಅನುಕಂಪದ ಹುದ್ದೆಗಾಗಿ ಸೂಕ್ತ ರೀತಿಯಲ್ಲಿ ಅರ್ಜಿ ಸಲ್ಲಿಸಿ ಅಂತ ಹೇಳಿದ್ದಾರೆ. ಹೌದು, ಒಂದು ವೇಳೆ ಮದುವೆ ಆಗಿದ್ರು ಒಬ್ಬ ನೌಕರ, ಅದು ಹೆಂಡತಿಗೆ ಮಾತ್ರ ಹಕ್ಕಿರುತ್ತೆ. ಅವನ ತೀರಿ ಹೋದ ಪಕ್ಷದಲ್ಲಿ ಅನುಕಂಪದ ನೌಕರಿ ಪಡೆಯಲು. ಮಕ್ಕಳೇನಾದರೂ ವಯಸ್ಸಿನಲ್ಲಿದ್ದು ಅಥವಾ ಡಿಗ್ರಿ ಓದ್ತಾ ಇದ್ದರೆ ಎರಡು ವರ್ಷ ವಿನಾಯಿತಿ ಮತ್ತು ಎರಡು ವರ್ಷ ಅನು ನೌಕರಿಗೆ ಸಲ್ಲಿಸೋದಕ್ಕೆ ಒಟ್ಟು ನಾಲ್ಕು ವರ್ಷ ಸಿಗುತ್ತೆ. ಇಲ್ಲ ಅಂದರೆ ಅವ್ರು ಏನಾದ್ರು ಆಲ್ರೆಡಿ ಕನ್ ಕಂಪ್ಲೀಟ್ ಆಗಿದ್ರೆ ಒಂದು ವರ್ಷದೊಳಗೆ ಸಲ್ಲಿಸಬೇಕು. ಇಷ್ಟು ಈ ರೂಲ್ಸ್ಗಳು. ಇದೇ ಥರ ಮತ್ತೊಂದು ವಿಷಯಗಳ ಮೇಲೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.